ಗ್ಯಾರವಿ ಹಬ್ಬದ ಕುರಿತು ಸಂಘ ಪರಿವಾರದ ತಕರಾರು ಆರೋಪ. ಬಾಬಾ ಬುಡನ್ಗಿರಿಯಲ್ಲಿ ಟಿಪ್ಪು ಸುಲ್ತಾನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇಪ್ಪತ್ತೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ಗ್ಯಾರವಿ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ರಾಜ್ಯ ಹಾಗೂ ಹೊರ ರಾಜ್ಯಗಳಿಂದ ಭಕ್ತಾದಿಗಳು ಸುಮಾರು ನಾಲ್ಕು ಸಾವಿರಕ್ಕಿಂತಲೂ ಅಧಿಕ ಸಂಖ್ಯೆಯಲ್ಲಿ ಆಗಮಿಸಿದ್ದರು. ಈ ಸಂಖ್ಯೆಯು ಪ್ರತಿ ವರ್ಷವೂ ಹೆಚ್ಚುತ್ತಲೇ ಇದೆ. ಆದರೆ ಈಗ ವಿಶ್ವ ಹಿಂದೂ ಪರಿಷತ್ ಈ ಕುರಿತು ತಕರಾರು ತೆಗೆದಿದ್ದು ಸದರಿ ಗ್ಯಾರವಿ ಹಬ್ಬವು ಹೊಸ ಆಚರಣೆ ಆಗಿರುತ್ತದೆ ಎಂದು ಮಾಧ್ಯಮಗಳಲ್ಲಿ ಪ್ರಕಟಣೆ ಹೊರಡಿಸಿರುತ್ತಾರೆ. ಇತಿಹಾಸದ ಅರಿವು ಇಲ್ಲದೆ ಮಾತನಾಡುತ್ತಿರುವ ಇವರು ಜಿಲ್ಲಾಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಅವರನ್ನು ಅಮಾನತು ಮಾಡಬೇಕೆಂದು ಹೇಳಿರುವುದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಕರ್ನಾಟಕ ರಾಜ್ಯ ಹಜರತ್ ಟಿಪ್ಪು ಸುಲ್ತಾನ್ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ jamshid khan ಹೇಳಿದರು.
ಹಜರತ್ ಟಿಪ್ಪು ಸುಲ್ ಕರ್ನಾಟಕ ರಾಜ್ಯ ಹಜರತ್ ಟಿಪ್ಪು ಸುಲ್ತಾನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬಾಬಾಬುಡನ್ಗಿರಿಯಲ್ಲಿ ಇಪ್ಪತ್ತೆರಡು ಹನ್ನೆರಡು ಇಪ್ಪತ್ನಾಲ್ಕರಂದು ಗ್ಯಾರವಿ ಹಬ್ಬವನ್ನು ಆಚರಿಸಿದ್ದೇವೆ ನಾವು. ಇದು ಪ್ರತಿ ವರ್ಷದಂತೆ ನಾವು ಆಚರಿಸ್ಕೊಂಡು ಬಂದಿದ್ದೀವಿ, ಹಿಂದೆ ಕೂಡ ನಡ್ಕೊಂಡು ಹೋಗಿದೆ. ಈ ಗ್ಯಾರವಿ ಹಬ್ಬದಲ್ಲಿ ರಾಜ್ಯ ಹೊರ ರಾಜ್ಯಗಳಿಂದ ಅಧಿಕವಾಗಿ ಜನಗಳು ಬರ್ತಿದ್ದಾರೆ, ಭಕ್ತಾದಿಗಳು ಬರ್ತಾರೆ. ಸರ್ವ ಧರ್ಮರಿಗೂ ನಾವು ಸ್ವಾಗತ ಕೋರುತ್ತೇವೆ, ಅವರು ಕೂಡ ಬರ್ತಾರೆ. ಇದು ಯಾವುದು ಇದರಲ್ಲಿ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಸಮಾನತೆಯಾಗಿ ಸಹಕರಿಸಿ ಬಂದು ಹೋಗ್ತಾರೆ. ಇದಕ್ಕೇನಾಗಿದೆ ಅಂತ ಹೇಳಿದ್ರೆ, ಕಳೆದ ಬಾರಿ ಕೂಡ ಒಂದು ಗಾಳಿ ಮಾತು ಬಂದಿತ್ತು, ಸಂಘ ಪರಿವಾರದವರು ಇದಕ್ಕೆ ಸ್ವಲ್ಪ ಅಪೋಸ್ ಮಾಡಿದ್ರೆ ಸುಮ್ಮನೆ ಹಿಂಗೆ ಬಂದಿತ್ತು. ಈ ಸಲ ಪೇಪರ್ ಪ್ರಕಟಣೆ ಕೊಟ್ಟಿದ್ದಾರೆ, ಮಾಧ್ಯಮ ಮುಖಾಂತರ ಕೊಟ್ಟಿದ್ದಾರೆ. ಇದು ಹೊಸ ಆಚರಣೆ, ಇದಕ್ಕೆ ಜಿಲ್ಲಾಧಿಕಾರಿಗಳು ಅನುಮತಿ ಕೊಟ್ಟಿದ್ದಾರೆ ಅಂತ ಬಿಟ್ಟು ಅವ್ರ ಮೇಲೆ ಸ್ವಲ್ಪ ದೂರಿದ್ದಾರೆ. ಈ ಗ್ಯಾರವಿ ಹಬ್ಬ ಬರೀ ಚಿಕ್ಕಮಗಳೂರು ಮಾತ್ರ ಅಲ್ಲ, ಪ್ರಪಂಚದ ಎಲ್ಲ ಮೂಲೆಗಳಲ್ಲೂ ಮಾಡ್ತಾರೆ. ಸೂಫಿಗಳ ಆಸ್ಥಾನಗಳಲ್ಲಿ ಸೂಫಿಗಳ ಸ್ಥಳ ಎಲ್ಲಿದೆಯೋ ಅದೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇವತ್ತು ಏನು ನಮ್ಮ ವಿಶ್ವ ಹಿಂದೂ ಪರಿಷತ್ ಒಬ್ಬ ಸದಸ್ಯರು ಇದು ಹೊಸ ಆಚರಣೆ, ಇದು ಮಾಡಬಾರ್ದಾಗಿತ್ತು, ಇದಕ್ಕೆ ಅನುಮತಿ ಕೊಡಬಾರ್ದಾಗಿತ್ತು, ಇದು ಕೊಟ್ಟಿದ್ದು ತಪ್ಪು, ಜಿಲ್ಲಾಧಿಕಾರಿಗಳಿಗೆ ಅಮಾನತು ಮಾಡಬೇಕಂತ ಹೇಳ್ಬಿಟ್ಟು ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ. ಅದು ನಾವು ತೀವ್ರವಾಗಿ ಖಂಡಿಸುತ್ತೇವೆ.
ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇದ್ದಂತಹ ಯಥಾಸ್ಥಿತಿ ಕಾಪಾಡಿಕೊಂಡು ಬರಬೇಕೆಂದು ಸರ್ವೋಚ್ಚ ನ್ಯಾಯಾಲಯವು ಆದೇಶಿಸಿದ್ದರೂ ಸಹ ಈ ಆದೇಶವನ್ನು ಸಂಘ ಪರಿವಾರ ಉಲ್ಲಂಘಿಸಿ ಕೆಲವೊಂದು ಆಚರಣೆಗಳನ್ನು ಅಂದರೆ ದತ್ತ ಜಯಂತಿ, ದತ್ತಮಾಲೆಯಂತಹ ಆಚರಣೆಯನ್ನು ಇತ್ತೀಚಿನ ದಿನಗಳಲ್ಲಿ ಮಾಡಿಕೊಂಡು ಬರುತ್ತಿದ್ದು, ಸದರಿ ಕಾರ್ಯಕ್ರಮಗಳಿಗೆ ಅತಿಥಿಗಳಾಗಿ ಬಂದವರು ವಿಷಪೂರಿತ ದ್ವೇಷ ಭಾಷಣ ಮಾಡಿ ಮುಗ್ಧ ಹಿಂದೂ ಯುವಕರ ಮನಸ್ಸಿನಲ್ಲಿ ದ್ವೇಷದ ಬೀಜ ಬಿತ್ತುತ್ತಿದ್ದಾರೆ. ಇದು ಕೇವಲ ರಾಜಕೀಯ ಲಾಭದ ಆಚರಣೆಯಾಗಿರುತ್ತದೆ ಎಂದು ಟೀಕಿಸಿದರು.
ಯಾಕಂದ್ರೆ ಈ ಹಬ್ಬಗಳಿಗೆ, ಈ ಆಚರಣೆಗಳಿಗೆ ಇದು ಸರ್ವರಿಗೆ ಶಾಂತಿ ನೆಮ್ಮದಿ ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಸೂಫಿಗಳ ಸ್ಥಳ ಸ್ಥಳದಲ್ಲಿ ಹೋಗಿ ಈ ಹಬ್ಬ ಆಚರಣೆ ಮಾಡಿ ಎಲ್ಲ ಒಳ್ಳೆಯದಾಗಿ ಪ್ರಾರ್ಥನೆ ಮಾಡ್ತೇವೆ. ಇವರಿಗೆ ಸ್ವಲ್ಪ ಇತಿಹಾಸ ಕೂಡ ಅರಿವಿಲ್ಲ ಅಂತ ಕಾಣುತ್ತೆ. ಇವರು ಹೊಸ ಆಚರಣೆ ಅಂತ ಹೇಳಿದಲ್ಲ, ಸುಳ್ಳು. ಯಾಕಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದು ಹಿಂದೆ ಇದ್ದಂತಹ ಯಥಾಸ್ಥಿತಿ ಕಾಪಾಡ್ಕೊಂಡು ಬನ್ನಿ ಅಂತ ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿದೆ. ಹಿಂದೆ ಏನಿತ್ತು, ಪ್ರತಿಯೊಂದು ಇಸ್ಲಾಮಿಕ್ ವಿಧಿವಿಧಾನ ಏನಿದೆಯೋ ಅದೇ ನಡ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿದೆ. ಆದರೆ ಇವತ್ತು ಮೊನ್ನೆ ಮೊನ್ನೆ ತಾನೆಯಿಂದ ಶುರು ಮಾಡಿದಂತಹ ಕೆಲವು ಆಚರಣೆಗಳು, ಈ ದತ್ತ ಜಯಂತಿ ಆಗಲಿ, ದತ್ತಮಾಲೆ ಆಗಲಿ, ಇದು ಹೊಸ ಆಚರಣೆ. ಯಾರಿನ ಹಬ್ಬ ಆಗಲಿ, ಉರುಸಾಗಲಿ, ಬೇರೆ ಒಂದು ಪ್ರತಿಯೊಂದು ಹರಕೆಗಳು ಹೊಸ ಆಚರಣೆ ಅಲ್ಲ. ಮತ್ತೆ ಏನಾಗುತ್ತೆ ಅಂತ ಹೇಳಿದ್ರೆ, ಈ ದತ್ತ ಜಯಂತಿ ಸಮಯದಲ್ಲಿ ಹೊರಗಡೆಯಿಂದ ಸ್ವಲ್ಪ ಅತಿಥಿಗಳು ಬರ್ತಾರೆ. ಆ ಬಂದಿಯವರು ಜನಗಳಿಗೆ ಆಶೀರ್ವಾದ ಮಾಡಬೇಕು ವಿನಃ ಬೇರೆ ಸಮುದಾಯಕ್ಕೆ ಟಾರ್ಗೆಟ್ ಮಾಡಿ ವಿಷಪೂರಿತ ಭಾಷಣ ಮಾಡಿ ಇಲ್ಲಿ ನಮ್ಮ ಆತ್ಮೀಯ ಹಿಂದೂ ಯುವಕರು, ನಮ್ಮ ಸ್ನೇಹಿತರು, ನಮ್ಮ ಅಕ್ಕಪಕ್ಕದವರು ಅವರಲ್ಲಿ ಒಂದು ವಿಷಪೂರಿತ ಬೀಜ ಮುಟ್ಟಿಸಿ ದ್ವೇಷದ ವಾತಾವರಣ ಸೃಷ್ಟಿ ಮಾಡ್ತಾರೆ. ಇಲ್ಲಿ ಮೊನ್ನೆ ತಾನೇ ಸುಳ್ಳಿ ಬೆಲೆ ಅವ್ರು ಬಂದು ಸುಳ್ಳು ತುತ್ತೂರಿ ಬಾರಿಸೋಗಿದ್ದಾರೆ, ಏನೋ ಮನಸ್ಸಿಗೆ ಬಂದಂತ ಹೇಳೋಗಿದ್ದಾರೆ. ಅದೆಲ್ಲ ಸುಳ್ಳು, ಅದಕ್ಕೆ ಯಾರು ಜಾಸ್ತಿ ಕಿವಿ ಕೊಟ್ಟಿಲ್ಲ. ಮತ್ತೆ ನಮ್ಮ ಊರಿನ ವಿಶೇಷತೆ ಏನಂದ್ರೆ, ಒಳ್ಳೆ ಒಂದು ಗುಣ ಏನಂದ್ರೆ, ನಮ್ಮ ಊರಿನ ಹಿಂದೂ ಸಹೋದರರು ಇದಕ್ಕೆ ಯಾರು ಬೆಲೆ ಕೊಡ್ತಾ ಇಲ್ಲ ನನಗನ್ಸುತ್ತೆ. ಯಾಕಂದ್ರೆ ಲಾಸ್ಟ್ ಟೈಮಿಗೂ ನೋಡೋಕೆ ಈಗ ನೋಡಿದ್ರೆ ಸ್ವಲ್ಪ ಮನಸ್ಸಿನಲ್ಲಿ ಇದು ರಾಜಕೀಯ ಬೆಳೆ ಬೇಯಿಸಲಿಕ್ಕೆ ಇವರು ಪುತ್ತೂರಿ ಬಾರಿಸ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಸ್ವಲ್ಪ ಬುದ್ಧಿ ಬಂದಿದೆ. ಎಲ್ಲ ಬನ್ನಿ, bababudangiri ಬರೀ muslim ಸಮುದಾಯಕ್ಕೆ ಅಂತ ಅಲ್ಲ, ಸರ್ವರಿಗೂ ಸ್ವಾಗತ. ಸರ್ವರಿಗೂ ಸೂಫೀಸ್ ಅಂತ ಜಾಗಗಳಲ್ಲಿ ಪ್ರತಿಯೊಬ್ಬರಿಗೂ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ಇದಕ್ಕೆ ವಿಷಪೂರಿತ ಭಾಷಣ ಮಾಡಿ ವಿಷಪೂರಿತ ಹೇಳಿಕೆ ಕೊಟ್ಟು ಒಂದು ನಗರದಲ್ಲಿ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡೋದು ತಪ್ಪು. ಇದು ರಾಜಕಾರಣಿಯ ಬೆಳೆ ಬೇಯಿಸ್ಕೊಳ್ಳಿಕ್ಕೋಸ್ಕರವಾಗಿ ಈಗೀಗ ತಾನೇ ಶುರು ಮಾಡಿರೋದು. ನಾವು ಹುಟ್ಟಿ ನೋಡಿ, ಇವರು ಕೂರಿಯಿಂದ ಬಂದಿದ್ದಾರೆ, ಇವರು ಫಸ್ಟಿಂದ ಬರ್ತಿದ್ದಾರೆ, ವರ್ಷಾನುಗಟ್ಟಲೆಯಿಂದ ಬರ್ತಿದ್ದಾರೆ, ತಂದೆ ತಾಯಿ ಅಜ್ಜ ಕಾಲದಲ್ಲಿ ಬರ್ತಿದ್ದಾರೆ, ಎಲ್ಲ ಸಹೋದರರು ಬಂದು ಹೋಗ್ತಾ ಇದ್ರು. ಮತ್ತೆ ಈಗ ಈ ಹಬ್ಬದಲ್ಲಿ ಸುಮಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಜನ ಬಂದು ಸೇರ್ಕೊಂಡಿದ್ರು. ಪ್ರತಿ ವರ್ಷ ಹರಕೆ ಜಾಸ್ತಿ ಆಗ್ತಾರೆ, ಪ್ರತಿಯೊಬ್ಬರಿಗೆ ಆಶೀರ್ವಾದ ಸಿಗ್ತಾ ಇದೆ. ಯಾರಿಗೆ ಏನು ಒಳ್ಳೆ ಕೆಲಸ ಆಗಬೇಕಿತ್ತು ಅಲ್ಲಿ ಆಶೀರ್ವಾದ ಪಡ್ಕೊಂಡು ಒಳ್ಳೆ ಒಳ್ಳೆ ಕೆಲಸ, ಮಿಲಿಟರಿ ಜಾಬ್ ಆಗಬೇಕಿತ್ತು ಒಂದು ಹುಡುಗನಿಗೆ, ಅಲ್ಲಿ ಆಶೀರ್ವಾದ ವಸೂಲಿ ಮಾಡ್ಕೊಂಡು ಮಿಲಿಟರಿ ಜಾಬ್ ಸೇರ್ಕೊಂಡು ದೇಶ ಕಾಯಕರಿಗೆ ಗಡೀಲಿ ಹೋಗ್ಯಾನ. ಹಲವಾರು ಮದುವೆಗಳಾಗಿದ್ದಾವೆ. ಇದು ಹರಕೆ ಗ್ಯಾರವಿ ಹಬ್ಬ ಏನಂದ್ರೆ, what's the meaning of Gyarvi?
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ಹಜರತ್ ಟಿಪ್ಪು ಸುಲ್ತಾನ್ ಚಾರಿಟಬಲ್ ಟ್ರಸ್ಟ್ನ ಉಪಾಧ್ಯಕ್ಷ ಆರಿಫ್, ಸೂಫಿಯಾನ್ ರಜ್ವಿ, ಸಾದಿಕ್, ಕಲ್ದೊಡ್ಡಿ ಆತಿಕ್ ಉಪಸ್ಥಿತರಿದ್ದರು.